ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಇವತ್ತು ಬೆಳಗ್ಗೆ ನಾನು ಜಲ್ದಿನೇ ಎದ್ದು ಸ್ವಲ್ಪ ಎಕ್ಸಸೈಸ್ ಮಾಡಿದೆ. ಸೊ ಇವಾಗ ಫಸ್ಟಿಗೆ ನಾನು ಹ್ಯಾಂಡ್ ಎಕ್ಸಸೈಸ್ ಮಾಡಿದೆ ಎಲ್ಲನೂ. ಸೊ ನೋಡಿ, ಎಕ್ಸಸೈಸ್ ಮಾಡ್ತಾಯಿದ್ದೀನಿ. ಸೊ ನೀವು ಬೆಳಗ್ಗೆ ಎದ್ದು ಎಕ್ಸಸೈಸ್ ಮಾಡಬೇಕು. ಇವಾಗೆ ಮುಂದೆ ಪ್ರಾಬ್ಲಮ್ ಆಗಬೇಕು ಎಕ್ಸಸೈಸ್ ಮಾಡೋದಕ್ಕಿಂತ ನಾವು ಇವಾಗಿಂದ ರೂಢಿ ಹಾಕ್ಕೊಂಡ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಹಾಗಾಗಿ ನೀವು ಕೂಡ ಏನಾದರೂ ಎಕ್ಸಸೈಸ್ ಬೆಳಗ್ಗೆ ಮಾಡ್ತಾಯಿದ್ರೆ ನನಗೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಸೊ ನೋಡಿ, ಹ್ಯಾಂಡ್ ಫಸ್ಟಿಗೆ ನಾನು ಹ್ಯಾಂಡ್ ಮಾಡಿದೆ. ಸೊ ಆಮೇಲೆ ಏನು ಮಾಡಿದೆ, ಸ್ವಲ್ಪ ಕಾಲಿನ ಲೆಗ್ದು ಸ್ವಲ್ಪ ಮಾಡಿದೆ ಎಕ್ಸಸೈಸ್. ಸೊ ನೀವು ಎಕ್ಸಸೈಸ್ ಮನೆಯಲ್ಲಿ ಮಾಡಿ ಮಾಡ್ಬೋದು, ಇಲ್ಲ ಜಿಮ್ಮಿಗೂ ಕೂಡ ಮಾಡ್ಬೋದು. ಹಾಗೆ ಅಲ್ಲಿ ಇಲ್ಲಿ ಗಾರ್ಡನ್ ಕೂಡ ಇರ್ತವೆ, ಅಲ್ಲಿ ಕೂಡ ಎಕ್ಸಸೈಸ್ನ ವ್ಯವಸ್ಥೆ ಕೂಡ ಮಾಡಿರ್ತಾರೆ, ಅಲ್ಲಿ ಕೂಡ ನೀವು ಎಕ್ಸಸೈಸ್ ಮಾಡ್ಬೋದು. ಸೊ ನಾನು ಮಾರ್ನಿಂಗ್ ಟೈಮ್ ಒನ್ ಟೈಮ್ ನಾನು ಎಕ್ಸಸೈಸ್ ಮಾಡ್ತಾಯಿದ್ದೀನಿ ನೋಡಿ. ಸೊ ಇವಾಗ ನಾನು ಪ್ರಾಣಾಯಾಮ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಏನು ಮಾಡ್ತೀನಿ ನಾನು, ಓಮ್ ಅಂತಂದು ಒಂದು ಸ ಟ್ವೆಂಟಿ ಸಲ ಅಂತೀನಿ. ಸೊ ಅಂದ ತಕ್ಷಣ ಏನು ಮಾಡ್ತೀನಿ ನಾನು, ಉಸಿರು ತಗೊಳ್ಳೋದು ಬಿಡೋದು ಅಲೋಮ ವಿಲೋಮ ಮಾಡ್ತೀನಿ. ಸೊ ಅದೊಂದು ಹತ್ತು ನಿಮಿಷ ಮಾಡ್ತೀನಿ ನಾನು. ಅದಾದಮೇಲೆ ನಾನು ಏನು ಮಾಡ್ತೀನಿ ಅಂದರೆ ಸ್ವಲ್ಪ ನಾರ್ಮಲ್ ಉಸಿರಾಟ ಆಡ್ತೀನಿ. ಸೊ ಸುಮ್ಮನೆ ಸಾವಕಾಶವಾಗಿ ತಗೊಳ್ಳೋದಾಗಿರ್ಬೋದು, ಹಾಗೆ ಸಾವಕಾಶವಾಗಿ ಬಿಡೋದಾಗಿರ್ಬೋದು. ಸೊ ಅದು ಕೂಡ ನಾನು ಮಾಡ್ತೀನಿ. ಸೊ ಇವಾಗ ಉಸಿರು ತಗೊಳ್ಳೋದು, ಒಂದು ಸೈಡ್ ತಗೊಳ್ಳೋದು, ಇನ್ನೊಂದು ಸೈಡ್ ಬಿಡೋದು ಮಾಡ್ತಾಯಿದ್ದೀನಿ. ಸೊ ನೋಡ್ತಾ ಇರ್ಬೋದು ನೀವು. ಸೊ ಪ್ರಾಣಾಯಾಮ ಕೂಡ ಮಾಡಿದ್ರೆ ನಿಮಗೆ ಇಡೀ ದಿನ ಕೂಡ ಮೈಂಡ್ ಫುಲ್ ಫ್ರೆಶ್ ಇರುತ್ತೆ. ಸೊ ನೀವು ಏನ್ರಿ ಒಂದು ವರ್ಕ್ ಮಾಡ್ಬೇಕಂದ್ರೆ ನಿಮ್ಮದು ಹೆವಿ ತಲೆ ಓಡ್ತದೆ ಅಂತಲ್ಲ, ಹಾಗೆ. ಸೊ ನೀವು ಕೂಡ ಪ್ರಾಣಾಯಾಮ ಮಾಡಿ ಒಂದು ಟೈಮರೇ ಅದಕ್ಕಂತ ಒಂದು ಅರ್ಧ ಗಂಟೆ ಟೈಮ್ ಕೊಡಿರಿ ನೀವು, ಎಕ್ಸಸೈಸ್ ಆಗಲಿ ಪ್ರಾಣಾಯಾಮ ಆಗಿರಲಿ. ಸೊ ಆವಾಗ ನಿಮ್ಗೆ ತಂತಾನೇ ದಿನ ರೂಢಿ ಆಗಿಬಿಡ್ತದೆ. ಸೊ ನೋಡಿ, ಇವಾಗ ನಾನು ಪ್ರಾಣಾಯಾಮ ಮಾಡ್ತಾಯಿದ್ದೀನಿ. ಸೊ ಪ್ರಾಣಾಯಾಮ ಆದ ಬಳಿಕ ನಾನು ಉಸಿರು ತಗೊಳ್ಳೋದು ಸಾವಕಾಶವಾಗಿ, ಹಾಗೆ ಬಿಡೋದು, ತಗೊಳ್ಳೋದು ಬಿಡೋದು ಮಾಡಿದೆ. ಆಮೇಲೆ ಏನು ಮಾಡಿದೆ, ಸ್ವಲ್ಪ ಕಪಾಲಭಾತಿ ಕೂಡ ಮಾಡಿದೆ ನಾನು. ಕಪಾಲಭಾತಿ ನೀವು ಮೊದಲು ರೂಢಿ ಇದ್ದಿತ್ತಂದ್ರೆ ಸೊ ಸಾವಕಾಶವಾಗಿ ಮಾಡ್ಬೋದು, ಆಮೇಲೆ ಹೊಟ್ಟೆ ಪೇನ್ ಆಗ್ತದೆ. ಸೊ ಹಾಗಾಗಿ ನಾನು ಕಪಾಲಭಾತಿ ಕೂಡ ನಾನು ಮಾಡಿದೆ. ಸೊ ನೋಡಿ, ಎಕ್ಸಸೈಸ್ ಮಾಡಿ ಜಲ್ದಿ ಎದ್ದು ಫ್ರೆಶ್ಶಾಗಿ ಎಕ್ಸಸೈಸ್ ಮಾಡಬೇಕು. ಸೊ ಎಲ್ಲ ಎಕ್ಸಸೈಸ ಪ್ರಾಣಾಯಾಮನ ಮುಗಿಸಿ ನಾನೇನು ಮಾಡ್ತೀನಿ, ಆಮೇಲೆ ಮುಂದಿನ ರೂಟೀನ ಕಂಟಿನ್ಯೂಸ್ ಆಗಿ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ ನಾ ಏನು ಮಾಡ್ತೀನಿ ಮುಂದೆ ತಂದು. ಸೊ ನೋಡಿ, ನಾ ಇವಾಗ ಕಪಾಲಭಾತಿ ಮಾಡ್ತಾಯಿದ್ದೀನಿ.
ಸೊ ಕಪಾಲಭಾತಿ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ ಆರೋಗ್ಯಕ್ಕೆ. ಸೊ ನೀವು ಆಲ್ಮೋಸ್ಟ್ ಎಲ್ಲರೂ ಎಕ್ಸಸೈಸ ಪ್ರಾಣಾಯಾಮ ಮಾಡಲೇಬೇಕು, ಮಾಡಲಿಲ್ಲ ಅಂದರೆ ನಡೆಯೋದೇ ಇಲ್ಲ. ಹಾಗಾಗಿ ನೀವು ಎಕ್ಸಸೈಸ್ ಅಂತೂ ಕಂಪಲ್ಸರಿ ಮಾಡೇಬೇಕು. ಸೊ ನಾನು ಇವಾಗ ಏನು ಮಾಡಿದೆ, ಎಕ್ಸಸೈಸ್ನ ಮುಗಿಸಿ ಸ್ವಲ್ಪ ಹೆಡ್ದು ಕೂಡ ಮಾಡಿದೆ. ಆಮೇಲೆ ಏನು ಮಾಡಿದೆ, ಸ್ನಾನ ಮುಗಿಸಿ ಬಂದು ನಾನು ದೇವ್ರ ಪೂಜೆ ಕೂಡ ಮಾಡಿದೆ. ಸೊ ನೋಡಿ, ಇವಾಗ ನಾನು ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಎಲ್ಲ ನೀಟಾಗಿ ಒರೆಸ್ಕೊಂಡು ಆಮೇಲೆ ದೇವ್ರನ್ನ ಎಲ್ಲ ತೊಳ್ಕೊಂಡು ನೀರು ಹಾಕಿಟ್ಟು ಆಮೇಲೆ ಏನು ಮಾಡ್ತೀನಿ, ದೀಪವನ್ನು ಹಚ್ತೀನಿ. ದೀಪ ಹಚ್ಚಿ ಆಮೇಲೆ ನಾನು ಊದಿನ ಕಡ್ಡಿ ತೊಗೊಂಡು ಊದಿನ ಕಡ್ಡಿ ಕೂಡ ಬೆಳಗ್ತೀನಿ. ಸೊ ನೋಡಿ, ಇವಾಗ ನಾನು ದೀಪ ಹಚ್ತಾಯಿದ್ದೀನಿ. ಆ ದೇವರು ಕೂಡ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ. ಯಾವಾಗಲೂ ನಗ್ತಾ ಇರಿ. ಆದಷ್ಟು ಬಡವರಿಗೆ ಅಲ್ಲಿ ರೋಡ್ ಸೈಡ್ ಇದ್ದ ಸ್ವಲ್ಪ. ಸೊ ನಾನು ಇವಾಗ ದೀಪ ಹಚ್ತಾಯಿದ್ದೀನಿ. ದೀಪ ಹಚ್ಚಿದ ತಕ್ಷಣ ನಾನು ಊದಿನ ಕಡ್ಡಿ ಕೂಡ ತಗೊತೀನಿ. ಸೊ ನೋಡಿ, ನಾನು ಇವಾಗ ಊದಿನ ಕಡ್ಡಿ ತಗೊಂಡೆ. ಊದಿನ ಕಡ್ಡಿಯನ್ನು ಹಚ್ಚಿ ಬೆಳಗ್ತೀನಿ. ಸೊ ಊದಿನ ಕಡ್ಡಿ ಹಚ್ಚೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ ಮನೆಯೆಲ್ಲ, ಏನೋ ಒಂದು ಗುಡ್ ಫೀಲ್ ಕೊಡುತ್ತೆ. ಸೊ ಹಾಗಾಗಿ ಊದಿನ ಕಡ್ಡಿ ಹಚ್ಚಿದೆ ನಾನು. ಸೊ ಅದರ ಸ್ಮೆಲ್ ಕೂಡ ನೀವು ವೆರೈಟಿ ವೆರೈಟಿ ಕೂಡ ಊದಿನ ಕಡ್ಡಿ ಇದ್ದಾವೆ, ಅದ್ರೊಳಗೆ ನೀವು ಯಾವ್ದು ನಿಮ್ಗೆ ಇಷ್ಟ ಆಗುತ್ತೆ ಅದು ಕೂಡ ನೀವು ತೊಗೊಂಡು ಹಚ್ಬೋದು. ಸೊ ನೋಡಿ, ನಾನು ಹಚ್ತಾಯಿದ್ದೀನಿ. ಇವಾಗ ಬೆಳಗಿ ಆಮೇಲೆ ಏನು ಮಾಡ್ತೀನಿ ನಾನು, ಇನ್ನು ನಮಸ್ಕಾರ ಮಾಡ್ತೀನಿ. ಸೊ ನೋಡಿ, ಇದೆಲ್ಲ ನನ್ನ ಮಾರ್ನಿಂಗ್ ರುಟೀನ್. ಸೊ ನೋಡಿ, ನಾನು ನಮಸ್ಕಾರ ಮಾಡಿದೆ. ಆಮೇಲೆ ಏನು ಮಾಡಿದೆ ಅಂದರೆ, ಆಮೇಲೆ ವಾಟರ್ ಮೆಲನ್ ಜ್ಯೂಸ್ ಮಾಡಿದೆ ನಾನು, ಕಲ್ಲಂಗಡಿ ಜ್ಯೂಸ. ಸೊ ನೋಡಿ, ಡೆಕೋರೇಷನ್ ಎಷ್ಟು ಚೆನ್ನಾಗಿ ಮಾಡೀನಂತ. ಸೊ ತುಂಬ ಅಂದರೆ ತುಂಬ ಟೇಸ್ಟಾಗಿತ್ತು. ಸೊ ನೀವು ಕೂಡ ಯಾವುದಾದ್ರೂ ಒಂದು ಜ್ಯೂಸ್ ಕುಡೀರಿ. ಸೊ ನಾವು ವಾಟರ್ ಮೆಲನ್ ಜ್ಯೂಸ್ ಮಾಡಿ ನಾವು ವಾಟರ್ ಮೆಲನ್ ಜ್ಯೂಸ್ ಕುಡಿದೆ. ಆಮೇಲೆ ಏನು ಮಾಡಿದೆ, ಒಂದು ಸ್ವಲ್ಪ ಹೊತ್ತು ಬಿಟ್ಟು ಗ್ರೀನ್ ಟೀ ಮಾಡಿಕೊಂಡೆ. ನೋಡಿ, ನಾನು ಇವಾಗ ಗ್ರೀನ್ ಟೀ ಕುಡ್ತಾಯಿದ್ದೀನಿ. ಸೊ ಸ್ವಲ್ಪ ಬಿಸಿಲಿಗೆ ನಿಂತು ನಾ ಏನು ಮಾಡಿದೆ, ಗ್ರೀನ್ ಟೀ ಕುಡಿದೆ. ಆಮೇಲೆ ಸ್ವಲ್ಪ ಎಳೆ ಬಿಸಿಲು ಇರ್ತಾರಲ್ಲ, ಅದಕ್ಕೆ ನಿನ್ ಯಾವಾಗಲೂ ಒಂದು ಐದು ನಿಮಿಷ ಕೂಡಬೇಕಂತ. ಸೊ ಎಳೆ ಬಿಸಿಲೊಳಗೆ ಕುಂತದ್ರಿಂದ ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ನಾವು ಎಳೆ ಬಿಸಿಲಿಗೆ ನಾವು ಕುಂಡಿರಬೇಕು. ಆಮೇಲೆ ಸ್ವಲ್ಪ ಮೊಸರನ್ನ ಮಾಡಿದೆ, ಅದಕ್ಕೆ ಸ್ವಲ್ಪ ದಾಳಿಂಬೆ ಹಾಕಿ ನೋಡಿ ಕಲಿಸ್ತಾ ಇದ್ದೀನಿ. ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅಂದ್ಕೊತೀನಿ ನಾನು. ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ, ಆಮೇಲೆ ಫುಲ್ ವಿಡಿಯೋ ನೋಡಿ ಪ್ಲೀಸ್ ಎಲ್ಲರೂ. ಸೊ ನೋಡಿ, ಇವಾಗ ನಾನು ತಾಟು ಹಚ್ಕೊಂಡಿನಿ. ಅವರಿಕಾಯಿ ಪಲ್ಯ ಮಾಡೀನಿ, ಬದ್ನಿಕಾಯಿ ಪಲ್ಯ ಮಾಡೀನಿ, ಚಪಾತಿ, ಹಾಗೆ ಒಂದು ಅರ್ಧ ಪೀಸ್ ಉಳ್ಳಾಗಡ್ಡಿ ಕೂಡ ಇಟ್ಕೊಂಡಿದ್ದೆ. ಸೊ ಆಮೇಲೆ ಅನ್ನ ಮತ್ತು ಸಾಂಬಾರು ತೊಗೊಂಡೆ. ನನಗೆ ತಾ ಸಾಂಬಾರು ಕೂಡ ತುಂಬ ಇಷ್ಟ. Please PremaSquare YouTube channel subscribe ಮಾಡಿ.